ಎಕರೆ ತೋಟ ಇತ್ತು ತೋಟ ಇತ್ತು ಆದ್ರೆ ಆ ತೋಟ ಹಳದಿ ಎಲೆ ರೋಗ ಬಂದು ಆ ತೋಟ ಸಂಪೂರ್ಣ ನಾಶ ಆಗಿದೆ. ಅದರಲ್ಲಿ ನೀವು ಕಾಫಿ ಹಾಕಿದ್ರು ಬರಲ್ಲ, ಕಾಳು ಮೆಣಸು ಹಾಕಿದ್ರು ಬರಲ್ಲ, ಯಾವುದೇ ಬೆಳೆ ಬೆಳೆದ್ರು ಬರಲ್ಲ ಅಲ್ವಾ ಇದೆಲ್ಲರಿಗೂ ಗೊತ್ತಿರ್ತಕ್ಕಂಥ ಒಂದು ವಿಚಾರ. ಹಾಗೆ ಅದ್ರ ಪಕ್ಕದಲ್ಲಿರ್ತಕ್ಕಂಥ ಒಂದು ಮೂರು ಎಕರೆನ, ನಾಲ್ಕು ಎಕರೆನ, ಐದು ಎಕರೆ ಒತ್ತುವರಿಯನ್ನು ಮಾಡ್ಕೊಂಡು ಅದರಲ್ಲಿ ಕಾಫಿ ಕಾಳು ಮೆಣಸು ಹಾಕೊಂಡು ಇವತ್ತು ರೈತರ ಬದುಕನ್ನ ದೊಡ್ತಾ ಇದ್ದಾರೆ. ಬದುಕು ಮಾಡ್ಲಿಕ್ಕೆ ಕಷ್ಟ ಇದೆ. ಆ ನಿಟ್ಟಿನಲ್ಲಿ ಇವರು ಮೂರು ಎಕರೆ ಅಂತಕ್ಕಂಥ ಮಾನದಂಡ ಫಸ್ಟ್ ಕೈ ಬಿಡಬೇಕು ಈ ಸರ್ಕಾರ. ಜೊತೆಗೆ ನಾವು ಒಂದು ಎಷ್ಟು ಒಬ್ಬ ಮ್ಯಾಕ್ಸಿಮಮ್ ರೈತರಿಗೆ ಕನಿಷ್ಠ ಅಂದ್ರೆ ಹತ್ತು ಎಕರೆ, ಒಂದು ವಾಸಕ್ಕೆ ಒಂದು ಕುಟುಂಬಕ್ಕೆ ಹತ್ತು ಎಕರೆ ಮಿನಿಮಮ್ ಬೇಕೇ ಬೇಕಾಗ್ತದೆ. ಆ ನಿಟ್ಟಿನಲ್ಲಿ ಈ ಹೋರಾಟಗಳು ನಾವು ಇಲ್ಲಿಗೆ ಮೊಡಕಾಗಬಾರ್ದು, ನಾವೆಲ್ಲರೂ ಕೈ ಜೋಡಿಸ್ಬೇಕು. ಹೋರಾಟಗಳು ಹೆಚ್ಚೆಚ್ಚು ಮಾಡಿ ನಮಗೆ ಹೋರಾಟಕ್ಕೆ ತಕ್ಕ ಪ್ರತಿಫಲ ಬರೋ ತನಕ ನಾವು ಹೋರಾಟ ನಿಲ್ಲಿಸಬಾರ್ದು ಅಂತೇಳಿ ತಮ್ಮೆಲ್ಲರಲ್ಲೂ ನಾವು ಮನವಿ ಮಾಡ್ತಾ ಇದ್ದೀವಿ. ಬಂಧುಗಳೇ, ಹಿಂದೆ ಈ ಒಂದು ವರ್ಷ ಹಿಂದೆ ಲ್ಯಾಂಡ್ ಗ್ರಾಬಿಂಗ್ ಕೋರ್ಟ್ ಅಂತಕ್ಕಂಥ ಒಂದು ದೊಡ್ಡ ಭೂತ ನಮ್ಮ ತಾಲೂಕಿಗೆ ಎಂಟ್ರಿ ಆಗಿತ್ತು. ಬಹಳ ಜನ ರೈತರು ಅದರಲ್ಲಿ ಹೋರಾಟವನ್ನು ಮಾಡಿದ್ರು. ಹೋರಾಟದ ನಂತರದಲ್ಲಿ ರಾಜಕಾರಣಿಗಳ ಮುಖೇನ ಅದನ್ನು ಏನ್ ಮಾಡ್ಬೇಕು ಅಂತಕ್ಕಂಥದ್ದನ್ನು ನಾವು ತುದಿಗಾಲಿಸಕ್ಕೂ ನಾವೆಲ್ಲ ಸಹ ಹೋರಾಟ ಮಾಡಿದ್ವು. ಅವತ್ತು ಕೇವಲ ಅರಣ್ಯ ಇಲಾಖೆ ಒಂದು ಎಕರೆ ಮಾತ್ರ ಒತ್ತುವರಿ ಖುಲ್ಲ ಮಾಡಕ್ ಬಿಟ್ಟು ಮತ್ತೆ ಎಷ್ಟೋ ಮನೆಗಳು ನೈಂಟಿ ಫೋರ್ ಸಿ ಅಪ್ಲಿಕೇಶನ್ ಕೊಟ್ಟಿದ್ರು. ಆ ಮನೆಗಳಿಗೆ ಯಾವುದೇ ರೀತಿ ದಾಖಲಾತಿಗಳಿಲ್ಲ. ಇವ್ರು ಹೇಳ್ದಂಗೆ ಒಂದು ಅಸೆಸ್ಮೆಂಟ್ ಇದ್ರೆ ಅಸೆಸ್ಮೆಂಟ್ಗೆ ಇವತ್ತಿನ ಪರಿಸ್ಥಿತಿಯಲ್ಲಿ ಈ ಸ್ವತ್ತಾಗಲ್ಲ ಅಂದ್ರೆ ಅದಕ್ಕೂ ವ್ಯಾಲ್ಯೂ ಇಲ್ಲ. ಇವತ್ತು ಕೆರೆಕಟ್ಟೆ ಭಾಗದ ಜನರು ನೀವೆಲ್ಲರೂ ನೋಡ್ತಾನೆ ಇದ್ದೀರಿ. ಕೆರೆಕಟ್ಟೆರು ಹಿಂದೆ ನಾನು ನೋಡ್ತಿದ್ದೆ ಮೂವತ್ತು ವರ್ಷದಿಂದ ನಾವು ಅಂಗಡಿ ಕಟ್ಟೆ ಮಾಡ್ಕೊಂಡು ನೋಡ್ತಾ ಇರ್ತದೆ ಪಾಪ ಅವ್ರು ಹೋರಾಟ ಮಾಡ್ತಕ್ಕಂಥ ಬರುವಂತದ್ದವರು. ಇವತ್ತು ಅವರ ಜೀವನ ಅತ್ಯಂತ ಒಂದು ಒಂದು ತುಂಬಾ ಕೆಟ್ಟ ಒಂದು ವ್ಯವಸ್ಥೆ ಹೋಗ್ತಾ ಇದೆ ಅಂತಕ್ಕಂಥ ಬಹಳ ನೋವಿನ ಸಂಗತಿ ಆಗ್ತದೆ. ಹಿಂದೆ ಒಂದು ಒಂದು ವರ್ಷ ಎರಡು ವರ್ಷ ಸ್ವಲ್ಪ ಒಳ್ಳೆ ರೀತಿ ಪರಿಹಾರ ಕೊಟ್ಟರು. ನಿನ್ನೆ ನಾನು ನಮ್ಮ ಸಂಸದರ ಹತ್ರ ಒಂದು ತಂಡ ಕರ್ಕೊಂಡೋಗಿದ್ದೆ. ಒಂದೂವರೆ ಎಕರೆ ತೋಟ ರೆಕಾರ್ಡ್ ಇದೆ. ಆ ಒಂದೂವರೆ ಎಕರೆ ತೋಟಕ್ಕೆ ಒಂದು ಕಮಿಟಿ ಹೋಗ್ತಾ, ಆ ಕಮಿಟಿ ಕೇವಲ ಹದಿಮೂರು ಲಕ್ಷ ರೂಪಾಯಿ ವ್ಯಾಲ್ಯೂಯೇಷನ್ ಮಾಡ್ತಾರೆ. ಹದಿಮೂರು ಲಕ್ಷ ರೂಪಾಯಿಗೆ ಇವರು ಒಂದು ಒಂದು ಸೈಟ್ ಕೊಡಿಸ್ಲಿ Sringeri ಬಂದ್ಬಿಟ್ಟವರು. ಅವ್ರ ಪರಿಸ್ಥಿತಿ ಹಿಂದೆ ಕೆಟ್ಟ ಕೆಟ್ಟ ವ್ಯವಸ್ಥೆಗಳೆಲ್ಲ ನೋಡಿದ್ದೀವಿ, ಅದೇ ವ್ಯವಸ್ಥೆ ಮತ್ತೆ ಮರುಕಳಿಸ್ಬಾರ್ದು ನಮ್ಮ ತಾಲೂಕಿಗೆ. ಅದು ಆದ ರೀತಿ ನೋಡ್ಕೋಬೇಕು ಅಂದ್ರೆ ಯಾರು ನೋಡ್ಕೋಬೇಕು? ಉನ್ನತ ಮಟ್ಟದ ಅಧಿಕಾರಿಗಳು ನೋಡ್ಕೋಬೇಕು, ರಾಜಕಾರಣಿಗಳು ನೋಡ್ಕೋಬೇಕು.
ತಾಲೂಕಿನ ಎಲ್ಲ ಭಾಗದವರು, ಎಲ್ಲ ಪಕ್ಷಗಳ ಮುಖಂಡರು ಹಾಗೂ ಎಲ್ಲ ಒಂದು ಶೃಂಗೇರಿಯ ಸಾಮಾಜಿಕ ಕಳಕಳಿಯನ್ನ ಇರ್ತಕ್ಕಂಥ ಜನಗಳೇ ಈ ಪಕ್ಷದ ಈ ಒಂದು ಸಮಿತಿಯ ಸದಸ್ಯರಾಗಿದ್ದಾರೆ. ಇನ್ನು ಈಗ ನಮ್ಮ ಇವತ್ತಿನ ಏನು ಮುಖ್ಯ ಉದ್ದೇಶಕ್ಕೆ ಬಂದ್ರೆ, Sringeri ತಾಲೂಕಿನ ಜನಗಳು ಇವತ್ತೊಂಥರ ಬ್ರಿಟಿಷ್ಗಿಂತಲೂ ಒಂದು ಬ್ರಿಟಿಷ್ ಆಡಳಿತನೇ ಭಾರಿ ಕಷ್ಟದ್ದು ಅಂತ ಹೇಳ್ತೀವಿ. ನಾವಿವತ್ತು ಹೆಚ್ಚು ಕಡಿಮೆ ಈಗೊಂದು ಆಫ್ಘಾನಿಸ್ತಾನನ ಯಾವುದೋ ಯುದ್ಧ ಪೀಡಿತ ಪ್ರದೇಶದಲ್ಲಿ ಇದ್ದಂಗಿದ್ವಿ. ಒಂದು ಕಡೆಯಿಂದ ಅತಿ ಮಳೆ ಆಗ್ತಾ ಇರೋದು, ಇವತ್ತಿನ ಪ್ರಾಕೃತಿಕ ವಿಕೋಪಗಳು ಯಾರು ನೋಡಿದ್ರು ಇವತ್ತಿನ ಹೆಚ್ಚಿನ ಜನರು ಇವತ್ತೊಂದು ಚೂರು ಬಿಸಿಲು ಬಂದಿದೆ ಮಾರ, ಒಂದು ಡ್ರಮ್ ಔಷಧಿ ಹೊಡ್ಕೊಬಿಡ್ತೀನಿ ಅಂತ ಹೇಳೋರೇ ಜಾಸ್ತಿ ಇರೋದು. ಒಂದು ಪ್ರಾಕೃತಿಕ ವಿಕೋಪ, ಎರಡನೇದು ನಮಗಿರ್ತಕ್ಕಂಥ ಈ ಒಂದು ಕಾಡು ಪ್ರಾಣಿಗಳ ಭಯ. ಹತ್ತು ಲೋಡಿನ ಲೆಕ್ಕ, ಐದು ಲೋಡ್ ಇವ್ರದ್ದು ಒಳ ಲೆಕ್ಕ, ಟೇಬಲ್ ಕೆಳಗಿನ ಲೆಕ್ಕ, ಅಷ್ಟನ್ನೇ ಮಾಡ್ಕೊಂಡ್ ಬಂದಿರೋದು ಬಿಟ್ರೆ ಇವ್ರು ಯಾವ ಅರಣ್ಯನೂ ಬೆಳೆಸಿಲ್ಲ. ಇಲ್ಲಿನ ಮೂಲ ನಿವಾಸಿಗಳೇ ಇಲ್ಲ ಅಂತ ಆದ್ಮೇಲೆ ಊರು ಯಾಕೆ ನಮಗೊಂದು ಕಂದಾಯ ಇಲಾಖೆ ಅಥವಾ ಇಷ್ಟು ದೊಡ್ಡ ಬಿಲ್ಡಿಂಗ್ ಇರ್ತಕ್ಕಂಥ ತಾಲೂಕು ಆಫೀಸ್ ಯಾಕೆ ಬೇಕು ಹೇಳಿ? ಇವತ್ತಿನವರೆಗೂ ಅಮ್ಲೂರು ರಾಮಕೃಷ್ಣ ಅವರು ಹೇಳ್ತಾ ಇರುವಾಗ ಒಂದು ಮಾತು ಹೇಳಿದ್ರು, ಎರಡ್ ಸಾವಿರದ ಹತ್ತರಿಂದ ಈಚೆಗೆ ಮಾಡಿರ್ತಕ್ಕಂಥ ಅಕ್ರಮ ಸಕ್ರಮ ಮಂಜೂರಾತಿಗಳೆಲ್ಲ ತಪ್ಪಾಗಿದ್ದಾವೆ ಅಂತ. ಇತ್ತೀಚೆಗೆ ಹಿಂದಿನ ತಹಶೀಲ್ದಾರರು ಒಬ್ರು ಮಾಡಿರ್ತಕ್ಕಂಥ ಕರ್ಮಕಾಂಡ, ಅದು ಅವರಿಗೆ ಕರ್ಮಕಾಂಡ, ನಮಗೆ ಜೀವನದ ಪ್ರಶ್ನೆ. ಆರ್ನೂರ ಆರ್ನೂರ ಐವತ್ತು ಜನರಿಗೆ ನೀಡಿರ್ತಕ್ಕಂಥ ಹಕ್ಕುಪತ್ರದಲ್ಲಿ ಇರ್ಬೋದು ಒಂದು ಹತ್ತಿಪ್ಪತ್ತು ಐವತ್ತು ಯಾವುದೋ ಗೋಲ್ಮಾಲ್ಗಳಿರ್ಬೋದು. ಆ ಹತ್ತಿಪ್ಪತ್ತು ಐವತ್ತಕ್ಕೋಸ್ಕರ ಉಳಿದಿರ್ತಕ್ಕಂಥ ಆರ್ನೂರು ಜನ ತಮ್ಮ ಒಂದು ಜೀವನಕ್ಕೆ ಒಂದು ನೆಲೆಗಾಗಿ ಮಾಡ್ಕೊಂಡಿರ್ತಕ್ಕಂಥ ಜಾಗದಲ್ಲಿ ಇವರ ಹಕ್ಕುಪತ್ರ ಕೊಟ್ಟಿರ್ತಾರೆ. ಯಾರೋ ಒಬ್ರು ಎ ಸಿನ ಮತ್ತೊಬ್ರು ಬಂದು ಅವೆಲ್ಲ ಗೋಲ್ಮಾಲು ಎಲ್ಲವನ್ನು ಕ್ಯಾನ್ಸಲ್ ಮಾಡಿದೀವಿ ಅಂತಾರೆ. ಇವ್ರು ಯಾರಾದ್ರೂ ಒಬ್ರು ಅರಣ್ಯ ಅಧಿಕಾರಿಗಳು ಇಲ್ಲಿ ಬಂದು ನಿಂತು ನಮ್ಮ ಊರಿನವರನ್ನ ಕೇಳ್ಕೊಂಡು ಅಥವಾ ನಮ್ಮ ಗ್ರಾಮ ಪಂಚಾಯತಿಯವರನ್ನ ಕೇಳ್ಕೊಂಡು ಒಂದು ಸರ್ವೆ ಮಾಡಿದಾರೆ ಇವತ್ತಿನವರೆಗೂ? ನಾವು ಇದನ್ನೆಲ್ಲ ನೋಡಿದ್ರೆ ಈಗ ಇರ್ತಕ್ಕಂಥ ninety four C, fifty fifty three, fifty seven ಇವೆಲ್ಲ ಅರ್ಜಿಗಳು ನಮಗೆ ಇವೆಲ್ಲ ಒಂದೊಂದು ದಿನಗಳನ್ನು ತಳ್ಳಲಿಕ್ಕೆ ಇವ್ರು ಕೊಡ್ತಾ ಇರ್ತಕ್ಕಂಥ ಕ್ಯಾನ್ಸರ್ ಪೀಡಿತರಿಗೆ ಕೊಡ್ತಾ ಇರ್ತಕ್ಕಂಥ ಮಾತ್ರೆಗಳ ತರ ಕಾಣ್ತವೆ. ಯಾಕಂದ್ರೆ ಒಂದೊಂದು ದಿನ ತಳ್ಬೋದು ಬಿಟ್ರೆ ನಾವು ಇದರಲ್ಲಿ ನಮಗೆ ಶಾಶ್ವತ ಪರಿಹಾರವನ್ನ ನಮ್ಮ ಜನಪ್ರತಿನಿಧಿಗಳು ನಮ್ಮ ಊರಿಗೆ ಬರ್ತಕ್ಕಂಥ ಯಾವುದೇ ಆಡಳಿತಾತ್ಮಕ ಕಾರ್ಯಾಂಗದ ಪಾಲುದಾರರು ಇರ್ಬೋದು, ಅಂದ್ರೆ ಅರಣ್ಯ ಇಲಾಖೆಯವರು ಇರ್ಬೋದು, ಕಂದಾಯ ಇಲಾಖೆಯವರು ಇರ್ಬೋದು. ತಹಶೀಲ್ದಾರರಿಗೆ ಇತ್ತೀಚೆಗೆ ನಾವು ಒಂದು ಹೀಗೆ ಬಂದು ಕೇಳಿದಾಗ ಮಾತಾಡ್ತಾ ಇರ್ ಮಾತಾಡುವಾಗ ಅವರೊಂದು ಮಾತು ಹೇಳ್ತಾರೆ, Sringeri ಲಿ ಯಾವ್ದು ಕಂದಾಯ ಇಲಾಖೆ ಜಾಗ ಅಂತಾನೆ ಗೊತ್ತಿಲ್ಲ ಅಂತ. ಇನ್ನೂ ಒಂದು ವಿಷಯ ಯೋಚನೆ ಮಾಡಿ, ಕಳೆದ ವರ್ಷ ಈ ನೂರು ಬೆಡ್ಡಿನ ಹಾಸ್ಪಿಟ್ಲ್ ಆಗಬೇಕು ಅಂತ ಹೇಳಿ ಒಂದು ದೊಡ್ಡ ಹೋರಾಟ ಬಂದೆಲ್ಲ ನಡೀತು. Sringeri ಗೆ ಒಂದು ಡಿಪೋ ಬರಬೇಕು ಅಂತ ಆಯ್ತು. ಎಲ್ಲೋ ಹೋಯ್ತು ಸ್ವಾಮಿ? ಒಂದು ಮೂಲಭೂತ ಸೌಕರ್ಯ, ನಮ್ಮ ತಾಲೂಕಿನ ಜನಗಳಿಗೆ ಬೇಕಾದಂತ ಮೂಲಭೂತ ಸೌಕರ್ಯ ಒಂದು ಹಾಸ್ಪಿಟ್ಲು, ಒಂದು ಬಸ್ ಡಿಪೋ, ಅದನ್ನ ಕೊಡಕ್ಕೆ ಕಂದಾಯ ಇಲಾಖೆಯವರ ಹತ್ರ ಜಾಗ ಇಲ್ಲ. ಇವ್ರು ಇಲ್ಲಿ ಕೂತಿದ್ದಾರೆ ಕಂದಾಯ ಇಲಾಖೆಯವರು. ಅರಣ್ಯ ಇಲಾಖೆಯವರು ಒಂದಾ ಡೀಮ್ಡ್ ಫಾರೆಸ್ಟ್, ಒಂದಾ ಸೊಪ್ಪಿನ ಬೆಟ್ಟ. ನಾಳೆ ದಿನ ಬಂದು ಹೇಳ್ತಾರೆ ತಾಲೂಕು ಆಫೀಸ್ನವರು ಜಾಗ ಖಾಲಿ ಮಾಡಿ, ಇದು ಅರಣ್ಯ ಇಲಾಖೆಯ ಜಾಗ ಅಂತ ಹೇಳಿ ಹೇಳ್ತಾರೆ. ನಾವು ಮಾತ್ರ ಹೇಳೋದಲ್ಲ, ಈ ತಾಲೂಕು ಆಫೀಸ್ನವರು ಹೇಳ್ಬೇಕಾಗುತ್ತೆ ಇಂದ ಒಂದಲ್ಲ ಒಂದಿನ. ಹಾಗಾಗಿ ನಾವು ಇಂತಹ ಹೋರಾಟಗಳನ್ನ ಯಾವುದೇ ಸಂಘಟನೆ ಇರಲಿ, ಯಾವುದೇ ಸಂಘಟನೆ ಇರಲಿ, ಯಾವುದೇ ವ್ಯಕ್ತಿಗಳಿರಲಿ, ಕರೆದಾಗ ನಾವು ಹೆಚ್ಚಿನ ಸಂಖ್ಯೆಯಲ್ಲಿ ಭಾಗವಹಿಸಿ.